ಗೊತ್ತಿಲ್ಲ ಪೊಲೀಸ್ನವರು ಏನ್ ತೀರ್ಮಾನ ಮಾಡಿದಾರೋ ನನಗ್ ಗೊತ್ತಿಲ್ಲ ನಮ್ನೇನ್ ಕೇಳ್ಕೊಂಡು ಮಾಡಿಲ್ಲ ಗೊತ್ತಿಲ್ಲ ನನಗೆ ನನ್ಗೆ ಯಾರು ಕಂಪ್ಲೇಂಟ್ ಮಾಡಿಲ್ಲ ಜನಸಾಮಾನ್ಯರು ತೊಂದರೆ ಆಗಿದೆ ಅಂತೇಳಿ ನೀವ್ ಬಿಟ್ರೆ ಬೇರೆ ಯಾರು ಬಂದು ನನ್ಗೆ ಹೇಳು ಹೇಳಿಲ್ಲ ಮೀಡಿಯಾದವ್ರು ಕೇಳ್ಕೊಂಡಿಲ್ಲ ನಾನು ಮಾಡ್ತಾರೆ ಕೇಳಿ ಕೇಳಪ್ಪ ಇಲ್ಲಿ ಸಾಮಾನ್ಯ ಜನರಿಗೋಸ್ಕರ ನಾವು ಸರ್ಕಾರ ಮಾಡೋದು ಸಾಮಾನ್ಯ ಜನ ಏನ್ ಹೇಳ್ತಾರೆ ಹಂಗೆ ಕೇಳ್ತೀವಿ ಇದೇ ಪ್ರಕರಣದಲ್ಲಿ ಸಾಕಷ್ಟು ಜನ ತಮ್ಮ ಹತ್ರ ಬಂದಿದ್ರು ದರ್ಶನ್ ಅವ್ರ ಪರವಾಗಿ ಲಾಬಿ ಮಾಡ್ಲಿಕ್ಕೆ ಪ್ರಭಾವಿಗಳು ಬಂದಿದ್ರು ಪ್ರಭಾವ ಬೀರ್ಲಿಕ್ಕೆ ಅನ್ನೋದು ಒಂದು ಸುದ್ದಿ ಆಗಿತ್ತು ಸರ್ ಸುದ್ದಿ ಅಷ್ಟೇ ಯಾರು ಬಂದಿದ್ರು ಸರ್ ಯಾರು ಬಂದಿಲ್ಲ ನನ್ನ ಸುದ್ದಿ ಸುದ್ದಿ ಆಗಿತ್ತು ಅಂತ ಯಾಕೆ ಕೇಳ್ತಿಯಾ ಕೇಳಪ್ಪ ಇವಾಗ ಹಿಂಗಂದ್ರೆ ಇವ್ರ ಭರವಸಾ ಪಾಯ್ ಮಾಡ್ತೀವಿ ಅಂತ ಹೇಳಿ ಹಂಗಂದ್ರೆ ಅವ್ರಿಗೆ ಪಾಲಿಟಿಕ್ಸ್ ಮಾಡ್ತೀವಿ ಅಂಡರ್ಸ್ಟ್ಯಾಂಡ್ ನೋಡ್ರಿ ಬಿ ಜೆ ಪಿಯವರು ಬೇಕು ಅಂತ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದಾರೆ ನಾವು ಈ ನೆಲದ ಕಾನೂನು ಏನಿದೆ ಅದರ ಪ್ರಕಾರ ನಡ್ಕೊಳ್ಳೋದು ಗೊತ್ತಾಯ್ತಾ ಕಾನೂನು ರೀತಿ ಕಾನೂನು ಬಿಟ್ಟು ಬೇರೆ ಏನು ಮಾಡಕು ನಾವು ಯಾವುದೇ ದ್ವೇಷದ ರಾಜಕಾರಣ ಮಾಡಲ್ಲ